ಸಿನಿಮಾ ಮುಗಿದ ತಕ್ಷಣ ನನ್ನ ಸಾಯಿಸ್ಬೇಕಂತ ಸ್ಕೆಚ್ ಹಾಕಿದ್ಯಾ
ನಾನ್ ಸಾಯಿಸೋ ಮನುಷ್ಯನೇ ಅಲ್ಲ, ನಾನ್ ಸಾಯಿಸೋ ಒಂದ್ ಕೆಟ್ಟ ಗುಣನೇ ಇಲ್ಲ.
ನೀನು? ನನ್ನ ಸಾಯಿಸೋದೇ ಬೇಕಾಗಿಲ್ಲ. ಈಗ ಮಾಡಿರೋದು ನೀನು ನನ್ನ ಕೊಲೆನೇ. ಸತ್ತೋಗಿದೆ ಮನ್ಸು.
ಯಾವ್ದು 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 ಕಲೆ?
ಈಗ ನೀನ್ ಮಾಡಿರೋದು ಕೊಲೆನೇ ನನ್ನ. ಈಗ ನೀನ್ ನನ್ ನನ್ಗೆ ಏನ್ ಇಷ್ಟು ದಿನ ಅವಮಾನ ಮಾಡಿ ನನ್ನನ್ನು ಎಷ್ಟು ನರಳಾಡ್ಸಿದ್ಯೋ ಅದೆಲ್ಲ ಅವಮಾನ.
ಅದ್ ನನ್ಗೆ ಗೊತ್ತಿಲ್ಲ, ಅದ್ ನಿನ್ನ ವೀಕ್ನೆಸ್ ಅದು. ಈಗ ನಾನು ಭದ್ರ ಕೆಲಸ ಮಾಡೋತ್ತಿಗೆ ಬದುಕಿದ್ದೀನಿ, ನೀನ್ ಏನಾರ ಒಂದ್ ಮಾಡಿದ್ರೆ ಉಳ್ಕೊತಾ ಇದ್ದೆ. ನೀನ್ ಏನು ಮಾಡ್ಲಿಲ್ಲ ಕುತ್ಕೊಂಡು ಏನ್ ಮಾಡೋಣ ಏನ್ ಮಾಡೋಣ ಅಂತ ಡಿಪ್ರೆಷನ್ ಹೋಗುತ್ತೆ ಹೋಗುತ್ತೆ. ಹೇಳಿದ್ವು ಅವತ್ತಲ್ಲ ಆಫೀಸಿಗೆ ಬಂದು ಕೂತ್ಕೋ ಏನೋ ಒಂದ್ ಮಾಡು ಅಂದಾಗ, ಯಾಕೆ ಗಂಡ ಸತ್ತು ಮದುವೆ ಆಗಿ ಬೆಳಗ್ಗೆ ಒಂದ್ ಮಗು ಇದ್ದು ಸತ್ತೋಗಿರೋರು ಹದಿನೈದು ಆದ್ಮೇಲೆ ಚೆನ್ನಾಗಿರೋರಿಲ್ವಾ?
ನಾನೇನು ಹೇಳಿದೆ ಗೊತ್ತಾ?
ಹಾ
ಹೆಂಡ್ತಿ ಅಂತ ಒಪ್ಕೊಂಡಿದ್ರು ಎಲ್ಲ ಮಾ ಎಲ್ಲ ಆಯ್ತಲ್ಲ.
ಬಡ ಮಿಂಚು, ನೀನ್ ನಾನು ಹೆಂಡ್ತಿ ಆರಾಮಾಗಿರ. ಹ್ಮ್ ನಾನ್ ನೀನ್ ಒಪ್ಕೊಳ್ಳಲ್ಲ, ನಾನು ಒಪ್ಕೊಂಡಿದ್ದೀನಿ.
ನಾನು ಒಪ್ಕೊಳ್ಳಲ್ಲ.
ನಾನು ಹೆಂಡ್ತಿ ಬಿಟ್ಟು ಆಯ್ತೈತೆ ಅಂದ್ರೆ ನಾನು ಬಂದಾಗ ಬರ್ತೀನಿ ಇಲ್ಲಿಗೆ, ಮಾತಾಡಿಸ್ತೀನಿ, ಫೋನ್ ಮಾಡ್ತೀನಿ, ಬ್ಲಾಕ್ ತೆಗಿಯಕ್ಕೆ ಹೇಳಿ ಮಾತಾಡ್ತೀನಿ. ತಾಳಿ ಕಟ್ಟಿದ್ದೀನಿ ಮತ್ತೆ ಎಲ್ಲರ ಮುಂದೆ ಎರಡೆರಡು ಸತಿ ಮದುವೆ ಆಗಿ ತಾಳಿ ಕಟ್ಟಕ್ಕೆ ಆಗ ನನಗೆ ಡೌಟ್ ಸ್ಟಾರ್ಟ್ ಆಗುತ್ತೆ.
ಬ್ಲಾಕ್ ನೀವು. ಹ್ಞೂ
ಒಳ ಮುಂದೆ ಹಿಂಗೆಲ್ಲ ಎಲ್ಲರ ಮುಂದೆ ತಾಳಿ ಕಟ್ಟಿದ್ರೆ ಇಡ್ತೀನಿ ಯಾವ ತರ ಒಂದ್ ದಿವಸ ಅನ್ಸುತ್ತೆ. ಈಗ ಹೆಂಡ್ತಿ ಅಂತ ಒಪ್ಕೊಂಡಾಯ್ತಲ್ಲ, ಇದೇ ಶಾಶ್ವತ. ಅದೆಲ್ಲ ನಿಮಗೋಸ್ಕರ ಕಟ್ಟೋದು. ಅವ್ ನಾಳೆ ದಿವಸ ಏನಾರ ಇಬ್ರು ಬೇರೆ ಆದ್ರೆ
ಸರಿ, ಈಗ ಬರೀ ನನ್ನೊಬ್ಬನ ಮುಂದೆ ಅಲ್ಲ, ನೀವು ಎಲ್ಲರ ಮುಂದೆನೂ ಹೇಳಿದ್ರೆ ಸರಿ.
ಹ್ಮ್ ಹ್ಮ್
ಹ್ಞೂ ಎಲ್ಲರ ಮುಂದೆನೂ ಹೇಳ್ಕೊಳ್ರಿ, ಎಲ್ಲರ ಮುಂದೆನೂ ಹೇಳ್ರಿ. ಈಗ ನನ್ನೊಬ್ಬನ ಮುಂದೆ ಹೇಳಿದ್ರೆ ಏನು ಬಂತು?
ಆಯ್ತಾಯ್ತು ಹೇಳಿ ಆಯ್ತು. ಇನ್ನು ಅದೊಂದು ಹೆಂಡ್ತಿ ಅಂತ ಒಪ್ಕೊಬಿಟ್ರೆ ಅತ್ಯಾಚಾರ ಬರಲ್ಲ, ಬಲಾತ್ಕಾರ ಬರಲ್ಲ, ರೇಪ್ ಮಾಡಲ್ಲ ಅಂತ ಬರಲ್ಲ, ಅದ್ಯಾರೋ ಇನ್ನೊಬ್ರಿಗೆ ಬಸ್ರಾಗಿದೆ ಅಂತ ಬರಲ್ಲ, ಅಪಶನ್ ಮಾಡಿಲ್ಲ ಅಂತ ಬರಲ್ಲ, ಯಾವ್ದು ಬರಲ್ಲ.
ಹ್ಞೂ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.